ನಮಸ್ತೆ ಸ್ನೇಹಿತರೆ, ಆರೋಗ್ಯದ ಅಡುಗೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ, ಇವತ್ತು ಅವರೆಕಾಳು ಸೀಸನ್ ಬರ್ತಾ ಇದೆ. ಅವರೆಕಾಳು ಸೀಸನ್ ಆಲ್ರೆಡಿ ಶುರು ಆಗಿದೆ. ಅವರೆಕಾಳಲ್ಲಿ ಇತ್ತಿಗೆ ಬೇಳೆನಲ್ಲಿ ಒಂದು ಹುರುಗಾಳು ಮಾಡೋದು ಹೇಗೆ ಅಂತ ನೋಡೋಣ. ಸಂಜೆ ಟೈಮಲ್ಲಂತೂ ಟೀ ಜೊತೆ ಕಾಫಿ ಜೊತೆಗಂತೂ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಶಾಲೆಯಿಂದ ಬಂದಾಗ ಸಂಜೆ ಇದನ್ನು ಕೊಟ್ಟರೆ ತುಂಬ ಖುಷಿಯಿಂದ ತಿಂತಾರೆ. ಏನೇನೋ ಕೇಳ್ತಾ ಇರ್ತಾರೆ ಹೊರಗಡೆ ತಿಂಡಿನ. ಈ ಥರದ ಸಾಂಪ್ರದಾಯಿಕ ತಿಂಡಿನ ಮಾಡಿಕೊಟ್ಟಾಗ ಅವ್ರಿಗೂ ಕೂಡ ಖುಷಿಯಾಗುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದಿರುತ್ತೆ. ಯಾವ ಯಾವ ಪದಾರ್ಥಗಳನ್ನು ಹಾಕಿದಾಗ ಈ ಹುರುಗಾಳು ತುಂಬ ರುಚಿಯಾಗಿ ಬರುತ್ತೆ ಅಂತ ನಾನು ಇದರಲ್ಲಿ ಹೇಳ್ತಾ ಹೋಗ್ತೀನಿ. ಆ ಪದಾರ್ಥಗಳನ್ನೇ ಉಪಯೋಗಿಸಿ ಬನ್ನಿ, ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಕೆ ಜಿಯಷ್ಟು ಅವರೆಕಾಳನ್ನು ಸುಲಿದು ಅದನ್ನು ನೀರಲ್ಲಿ ನೆನೆಸಿ ಇಟ್ಟಿದ್ದೆ. ಒಂದು ದಿನ ಪೂರ್ತಿ ನೆನೆಸಿ ಇಟ್ಟಿದ್ದೆ. ಆನಂತರ ಸಿಪ್ಪೆನ ತೆಗೆದಿದ್ದೀವಿ. ಮೊಳಕೆ ಕೂಡ ಬಂದುಬಿಟ್ಟಿದೆ ನೋಡಿ. ಇದನ್ನು ಒಂದು ಅರ್ಧ ಗಂಟೆ ಸಿಪ್ಪೆ ತೆಗೆದ ಮೇಲೆ, ಚಿಲ್ಕವರೆ ಮಾಡಿದ್ಮೇಲೆ ಅರ್ಧ ಗಂಟೆ ಇದನ್ನು ಒಂದು ಕಾಟನ್ ಬಟ್ಟೆ ಮೇಲೆ ಆರು ಹಾಕಬೇಕು, ಅಂದರೆ ಒಣಗಿಸ್ಬೇಕು. ಜಾಸ್ತಿನೂ ಒಣಗಿಸ್ಬಾರ್ದು, ಇದರಲ್ಲಿ ತೇವಾಂಶ ಇನ್ನೂ ಇರಬೇಕು, ನೀರಿನ ಅಂಶ ಇರಬೇಕು. ಆವಾಗ ಗರ್ಗರಿಯಾಗಿ ಬರುತ್ತೆ. ಪೂರ್ತಿಯಾಗಿ ಒಣಗಿದ್ದನ್ನು ಕರೆದ್ರೆ ಕಟಕಟ ಕುಟುಂಬ ಕುಟುಂಬ ಥರ ಆಗೋಗುತ್ತೆ, ಚೆನ್ನಾಗಿರಲ್ಲ ಅದು. ಇವಾಗ ಎಣ್ಣೆ ಕಾದಿದೆ ನೋಡಿ. ಇವಾಗ ನಾನೊಂದು ಮೂರು ಹಿಡಿಯಷ್ಟು ಹಾಕೋತಾ ಇದ್ದೀನಿ ಎಣ್ಣೆಯಲ್ಲಿ. ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಮತ್ತು ಉರಿ ಕೂಡ ತುಂಬ ಸಣ್ಣ ಮಾಡಬೇಡಿ, ಮಧ್ಯಮ ಉರಿನಲ್ಲಿ ಇರಬೇಕು ನಾವು ಇದನ್ನು ಕರಿಯುವಾಗ. ಇದನ್ನು ಹಾಕಿದ ತಕ್ಷಣ ಇದನ್ನು ನೋಡಿ ಜಾಲರಿನಲ್ಲಿ ಈ ಥರ ಮೇಲೆ ಕೆಳಗೆ ಮಾಡ್ತಾ ಇರಿ, ಇಲ್ಲ ಅಂದರೆ ತಳದಲ್ಲೇ ಸೆಟ್ಲಾಗಿಬಿಡುತ್ತೆ. ಈ ಥರ ಕರಿತಾ ಇರಬೇಕು. ಈ ಅವರೆಕಾಳೆಲ್ಲ ಮೇಲ್ಗಡೆ ತೇಲಕ್ಕೆ ಶುರು ಆಗುತ್ತೆ, ಅಲ್ಲಿ ತನಕನೂ ಚೆನ್ನಾಗಿ ಕರೀತಾ ಇರಬೇಕು, ಮೇಲೆ ಕೆಳಗೆ ಮಾಡ್ತಾ ಇರಬೇಕು. ಈ ಥರ ಮೇಲೆ ಬರೋಕ್ಕೆ ಶುರು ಆದಮೇಲೆ ಒಂದೆರಡು ನಿಮಿಷ ಹಾಗೆ ಬಿಡಿ, ಆವಾಗ ಎಲ್ಲ ಅವರೆಕಾಳು ಚೆನ್ನಾಗಿ ಕರಿಯುತ್ತೆ. ನನಗಿಲ್ಲಿ ಒಂದು ಎಂಟು ನಿಮಿಷ ಟೈಮ್ ಹಿಡಿದಿದೆ. ಒಂದು ಎಂಟರಿಂದ ಒಂಬತ್ತು ನಿಮಿಷ ಬೇಕೇ ಬೇಕು ಇದನ್ನು ಚೆನ್ನಾಗಿ ಕರಿಬೇಕು, ಇಲ್ಲಾಂದರೆ ಮೆತ್ತಗಾಗ್ಬಿಡುತ್ತೆ. ನೋಡಿ, ಈ ಥರ ತೇಲ್ತಾ ಇದೆ, ಇವಾಗ ಆಗಿದೆ. ಇದನ್ನು ತೇಲ್ತಾ ಇರೋದನ್ನು ಮಾತ್ರ ಮೊದಲಿಗೆ ತೆಗೆದುಕೊಳ್ಳೋಣ. ತೆಗೆದು ಈ ಥರ ಜಾಲರಿನಲ್ಲಿ ಚೆನ್ನಾಗಿ ಇದು ಮಾಡಿ ಎಣ್ಣೆ ಎಲ್ಲ ಚೆನ್ನಾಗಿ ಸೋರುತ್ತೆ. ಈ ಪೂರ್ತಿಯಾಗಿ ಎಲ್ಲನೂ ತೆಕ್ಕೋತಾ ಇದ್ದೀನಿ. ಆನಂತರ ಇನ್ನೊಂದು ಟ್ರಿಪ್ ಹಾಕ್ತಾಯಿದ್ದೀನಿ. ಉಳಿದಂಥ ಎಲ್ಲ ಇತ್ತಿಗೆ ಬೇಳೆನೂ ಇದಕ್ಕೆ ಹಾಕೋತಾ ಇದ್ದೀನಿ. ಇದನ್ನು ಕೂಡ ನೋಡಿ ಹಾಕಿದ ತಕ್ಷಣ ಈ ಥರ ಮೇಲೆ ಕೆಳಗೆ ಜಾಲರಿನಲ್ಲಿ ಮಾಡ್ತಾಯಿರಿ. ಒಂದೇ ಕಡೆ ಕೆಳಗಡೆ ಇದ್ದರೆ ಅದು ಕರಿಯೋದಿಲ್ಲ ಸರಿಯಾಗಿ, ಒಂದು ಕಡೆ ಫ್ರೈ ಆಗುತ್ತೆ, ಒಂದು ಕಡೆ ಆಗೋದಿಲ್ಲ. ಈ ಥರ ಒಂದು ಎರಡು ಮೂರು ನಿಮಿಷ ಇದೇ ಥರ ಮಾಡ್ತಾಯಿರಿ. ಆನಂತರ ಹಾಗೆ ಬಿಡಿ, ಆವಾಗ ಚೆನ್ನಾಗಿ ಫ್ರೈ ಆಗ್ತಾ ಬರುತ್ತೆ. ಕೊನೆಯಲ್ಲಿ ನೋಡಿ ತೇಲ್ತಾ ಬರುತ್ತೆ ಅವರೆಕಾಳು. ಈ ಥರ ತೇಲ್ತಾ ಇದ್ದರೆ ಸರಿಯಾಗಿ ಆಗಿದೆ ಅಂತ. ತೇಲಕ್ಕೆ ಶುರು ಆದಮೇಲೂ ಕೂಡ ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಿ. ತೇಲಕ್ಕೆ ಶುರು ಆದ ತಕ್ಷಣ ತೆಗಿಬೇಡಿ. ಇವಾಗ ಚಿಲ್ಕವರೆ ಎಲ್ಲ ಎಣ್ಣೆಯಲ್ಲಿ ಕರಿದಾಗಿದೆ. ಇವಾಗ ನೂರು ಗ್ರಾಮ್ ಅಷ್ಟು ಶೇಂಗಾನ ಹಾಕ್ಕೋತಾ ಇದ್ದೀನಿ. ಈ ಥರ ಜಾಲರಿನಲ್ಲಿ ಹಾಕ್ಕೊಂಡೇ ಕೆಳಗಡೆ ಬಿಡಿ, ಪೂರ್ತಿಯಾಗಿ ಎಣ್ಣೆಯಲ್ಲಿ ಸುರಿಬೇಡಿ. ಈ ಥರ ಜಾಲರಿಲಿ ಹಾಕ್ಕೊಂಡ್ರೆ ಚೆನ್ನಾಗಿ ಕರ್ಕೊಳ್ಬೋದು, ನಮಗೆ ತೆಗಿಯೋಕ್ಕೂ ಕೂಡ ಈಸಿ ಆಗುತ್ತೆ. ಇದನ್ನು ಕೂಡ ಹೊಂಬಣ್ಣ ಬರೋವರೆಗೂ ಚೆನ್ನಾಗಿ ಕರಿಬೇಕು. ಆನಂತರ ನೂರು ಗ್ರಾಮಷ್ಟು ಪುಟಾಣಿನ ಹಾಕ್ತಾಯಿದ್ದೀನಿ. ಅದು ಕೂಡ ಜಾಸ್ತಿ ಹೊತ್ತು ಫ್ರೈ ಮಾಡೋದೇನು ಬೇಡ, ಒಂದು ಮೂವತ್ತು ಸೆಕೆಂಡು ಫ್ರೈ ಮಾಡಿದ್ರೆ ಸಾಕಾಗುತ್ತೆ. ಏಕೆಂದರೆ ಅದು ಮೊದಲೇ ಗರಿ ಗರಿಯಾಗಿರುತ್ತೆ. ಆನಂತರ ಎರಡು ಮೂರು ಹಿಡಿಯಷ್ಟು ಕರಿಬೇವನ್ನು ಫ್ರೈ ಮಾಡ್ತಾಯಿದ್ದೀನಿ. ಕರಿಬೇವನ್ನು ಫ್ರೈ ಮಾಡಿ ತೆಗಿತಾ ಇದ್ದೀನಿ ನೋಡಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯಾವುದೊಂದು ಪದಾರ್ಥ ಮೆತ್ತಗಿದ್ರೂ ಹುರುಗಾಳು ಬೇಗ ಮೆತ್ತಗಾಗ್ಬಿಡುತ್ತೆ. ಕರಿಬೇವು ಮೆತ್ತಗಿದ್ರಂತೂ ಬೇಗನೆ ಮೆತ್ತಗಾಗ್ಬಿಡುತ್ತೆ. ಆನಂತರ ಮೂರರಿಂದ ನಾಲ್ಕು ಹಿಡಿಯಷ್ಟು ದಪ್ಪ ಅವಲಕ್ಕಿನ ಕರಿತಾ ಇದ್ದೀನಿ. ತೆಳು ಅವಲಕ್ಕಿನ ಹಾಕ್ಕೋಬೇಡಿ, ದಪ್ಪ ಅವಲಕ್ಕಿ ಹಾಕ್ಕೊಂಡು ಕರೆದ್ರೇ ಎಣ್ಣೆಲಿ ಕರಿಯೋದಕ್ಕೆ ದಪ್ಪ ಅವಲಕ್ಕಿ ಇದ್ರೇ ಚೆನ್ನಾಗಿರುತ್ತೆ. ಇದು ಕೂಡ ಆಗಿದೆ. ಇವಾಗ ಇದನ್ನು ಕೂಡ ತೆಗಿತಾ ಇದ್ದೀನಿ. ಆನಂತರ ಕೊನೆಯಲ್ಲಿ ನಾನು ಅರ್ಧ ಬಟ್ಲಷ್ಟು ಒಣ ಕೊಬ್ಬರಿನ ತೊಗೊಂಡಿದ್ದೀನಿ. ಅದನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ತೆಳ್ಳಗೆ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಂತೂ ತುಂಬಾ ರುಚಿಯಾಗಿರುತ್ತೆ. ಹುರುಗಾಳಲ್ಲೂ ಮಂಡಕ್ಕಿನಲ್ಲೂ ಅನಂತರ ಚೂಡಾನಲ್ಲೂ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಥರ ಹೊಂಬಣ್ಣ ಬರೋವರೆಗೂ ಇದನ್ನು ಚೆನ್ನಾಗಿ ಕರಿಬೇಕು. ಇದು ಕೂಡ ಮಧ್ಯೆ ಮಧ್ಯೆ ಸಿಗ್ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಕರೆದಿದ್ದನ್ನೆಲ್ಲ ಒಂದು ಜಾಲರಿಲೇ ಹಾಕಿ ನಾ ಎಣ್ಣೆ ಸೋರೋದಕ್ಕೆ ಬಿಟ್ಟಿದ್ದೀನಿ. ಒಂದೆರಡು ನಿಮಿಷ ಇದನ್ನು ಹಾಗೆ ಬಿಡಬೇಕು. ನೋಡಿ, ಎಣ್ಣೆ ಎಲ್ಲ ಹೇಗೆ ಸೋರ್ತಾ ಇದೆ. ಇದು ಸೋರೋ ತನಕ ನಾವು ಇದಕ್ಕೆ ಮಸಾಲೆ ಏನು ಬೇಕೋ ಅದನ್ನು ಮಾಡ್ಕೊಂಬಿಡೋಣ. ನಾನೊಂದು ಪಾತ್ರೆಯಲ್ಲಿ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಆನಂತರ ರುಚಿಗೆ ತಕ್ಕಷ್ಟು ಖಾರದ ಪುಡಿನ ಹಾಕೋತಾ ಇದ್ದೀನಿ. ಆನಂತರ ಒಂದು ಟೀ ಚಮಚದಷ್ಟು ಸಕ್ಕರೆ ಪುಡಿನ ಹಾಕೋತಾ ಇದ್ದೀನಿ. ಅರ್ಧ ಟೀ ಚಮಚ ಕೊತ್ತಂಬರಿ ಕಾಳು ಪುಡಿ ಅಂದರೆ ಧನಿಯಾ ಪುಡಿನ ಹಾಕೋತಾ ಇದ್ದೀನಿ. ಅರ್ಧ ಟೀ ಚಮಚ ಮೆಣಸು ಕಾಳು ಪುಡಿನ ಹಾಕೋತಾ ಇದ್ದೀನಿ, ಅಂದರೆ ಪೆಪ್ಪರ್ ಪೌಡ್ರನ್ನ ಹಾಕೋತಾ ಇದ್ದೀನಿ. ಇದನ್ನು ಪೂರ್ತಿಯಾಗಿ ಚೆನ್ನಾಗಿ ಕಲಿಸ್ಕೋಬೇಕು. ಮೆಣಸು ಮತ್ತು ಕೊತ್ತಂಬರಿ ಕಾಳು, ಸಕ್ಕರೆ ಇದು ಒಂದು ಒಳ್ಳೆ ರುಚಿ ಕೊಡುತ್ತೆ. ಈ ಮೂರು ಪದಾರ್ಥನೂ ಮಿಸ್ ಮಾಡದೆ ಹಾಕಿ ನೋಡಿ ಎಷ್ಟು ಟೇಸ್ಟ್ ಬರುತ್ತೆ ಅಂತ. ಇವಾಗ ಇದಕ್ಕೆ ಕರ್ದಿಟ್ಟಂಥ ಎಲ್ಲ ಪದಾರ್ಥನೂ ಹಾಕೋತಾ ಇದ್ದೀನಿ. ಇದನ್ನು ಈ ಥರ ನೋಡಿ ಚಪ್ಪರಿಸಿ ಮೇಲೆ ಕೆಳಗೆ ಹಾಕ್ತಾ ಇರುತ್ತೆ, ಎಲ್ಲ ಕಡೆ ಖಾರ ಇದು ಎಲ್ಲ ಹೊಂದ್ಕೊಳ್ಳುತ್ತೆ. ಇದು ಮಾಡೋಕ್ಕೆ ಬಂದಿಲ್ಲ ಅಂದರೆ ನೀವು ಚಮಚದ ಸಹಾಯದಿಂದನೂ ಈ ಥರ ತಿರುಗಿಸ್ಕೋಬೋದು. ಈ ಥರ ತಿರುಗಿಸುವಾಗ ಹುಷಾರು, ಯಾಕೆಂದರೆ ಕರಿಬೇವು ಬೇಗ ಪುಡಿ ಪುಡಿ ಆಗೋ ಚಾನ್ಸ್ ಇರುತ್ತೆ. ಅದಕ್ಕೆ ಈ ಥರ ಸ್ವಲ್ಪ ಚಪ್ಪರಿಸ್ತಾ ಇರಿ, ನೀಟಾಗಿ ಮಿಕ್ಸ್ ಆಗುತ್ತೆ. ನೋಡಿ, ಹುರುಗಾಳು ಈ ಎಲ್ಲ ಪದಾರ್ಥಗಳನ್ನು ಹಾಕಿ ಮಾಡಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಈ ಪದಾರ್ಥಗಳೆಲ್ಲ ಅಷ್ಟು ರುಚಿಯಾಗಿರುತ್ತೆ. ಸಂಜೆ ಟೀ ಜೊತೆಗೆ ಅಂತೂ ಕಾಫಿ ಜೊತೆಗೆ ಮಕ್ಕಳು ಸ್ಕೂಲಿಂದ ಬಂದಾಗ ಅವರಿಗೆ ಸ್ನ್ಯಾಕ್ಸ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ಇದು ಸಾಂಪ್ರದಾಯಿಕ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ತುಂಬಾ ರುಚಿಯಾಗಿರುತ್ತೆ. ನೀವು ಈ ವಿಧಾನದಲ್ಲಿ ಒಂದ್ಸರಿ ಪ್ರಯತ್ನ ಮಾಡಿ ರುಚಿ ಹೇಗೆ ಬಂತು ಅಂತ ಕಮೆಂಟ್ಸ್ ಮಾಡಿ ಹೇಳೋದನ್ನು ಮಾತ್ರ ಮರಿಬೇಡಿ. ಇದೇ ಥರದ ಆರೋಗ್ಯಕರ ಅಡುಗೆಗಳಿಗಾಗಿ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ಆರೋಗ್ಯದ ಅಡುಗೆಯೊಂದಿಗೆ ನಿಮ್ಮನ್ನೆಲ್ಲ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.